ಜಿಲ್ಲೆಯ ಔರಾದ ತಾಲೂಕಿನ ಬೆಳಕುಣಿ ಚೌಧರಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಇಂದು ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಪ್ರತಿಭಟನೆಗೆ ಪ್ರಮುಖ ಕಾರಣ ಗ್ರಾಮದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ, ಚರಂಡಿಗಳು ಸರಿಯಾಗಿಲ್ಲ. ಅದೇ ರೀತಿ ಸರ್ಕಾರದಿಂದ ಬಂದಂತಹ ಮನೆಗಳನ್ನ ಕೆಲವೊಂದು ಸದಸ್ಯರು ಮತ್ತು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತ್ನಲ್ಲಿರುವಂತಹ ಕೆಲವೊಂದು ಸಿಬ್ಬಂದಿಗಳು 20,000 ರೂಪಾಯಿಯನ್ನ ನಿಗದಿ ಮಾಡಿ ಒಂದೊಂದು ಮನೆಯನ್ನ ಮಾರಾಟ ಮಾಡ್ತಿದ್ದಾರೆ ಅಂತ ಗ್ರಾಮಸ್ಥರು ಆರೋಪವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಗ್ರಾಮಸ್ಥರು ಪಂಚಾಯತ್ ಆವರಣದಲ್ಲಿ, ಏನು ಪಂಚಾಯತ್ ಕಚೇರಿಯ ಆವರಣದಲ್ಲಿಯೇ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈ ಪ್ರತಿಭಟನೆ ನಡೆಸುವುದನ್ನ ಅರ್ಥಕೊಂಡಂತಹ ತಾಲೂಕು ಪಂಚಾಯತ್ನ ಕೆಲವೊಂದು ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿ ಅವರ ಸಮಸ್ಯೆಯನ್ನ ಆಲಿಸಿದ್ದಾರೆ. ಮುಂದಿನ 15 ದಿನಗಳಲ್ಲಿ ಅವರ ಸಮಸ್ಯೆ ಬಗೆಹರಿಸಲಾಗುವುದು ಅಂತ ಹೇಳ್ತಿದ್ದಾರೆ. ಜಿಲ್ಲಾಧಿಕಾರಿಗಳು ಎಷ್ಟೇ ಸಲ ಹೇಳಿದ್ರು ಈ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ತಾಲೂಕು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಬಹಳಷ್ಟು ಸೋಮಾರಿತನವನ್ನ ತೋರಿಸ್ತಿದ್ದಾರೆ. ಜನರಿಗಾಗುವಂತಹ ಕಷ್ಟವನ್ನ ಅವರೇ ಅರ್ಥಕೊಳ್ಬೇಕು. ಜನರು ಪ್ರತಿಭಟನೆ ಮಾಡೋ ತನಕ ಯಾಕೆ ವೇಟ್ ಮಾಡ್ಬೇಕು? ಜನರ ಸಮಸ್ಯೆಯನ್ನ ಬಗೆಹರಿಸುವುದಕ್ಕಾಗಿಯೇ ನಿಮಗೆ ಸರ್ಕಾರ ಸಂಬಳ ಕೊಡುತ್ತೆ ವಿನಃ ನಿಮ್ಮ ಸ್ವಂತ ಆಯುಷಾರಾಮಿ ಜೀವನಕ್ಕಾಗಿ ಸರ್ಕಾರ ಸಂಬಳ ಕೊಡಲ್ಲ. ತಾಲೂಕ್ ಪಂಚಾಯತ್ ಅಧಿಕಾರಿಗಳು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಔರಾದ್ನಲ್ಲಿ ಬರಗಾಲ ಇದೆ, ನೀರಿನ ಸಮಸ್ಯೆ ಆಗುತ್ತೆ. ಆದಷ್ಟು ಬೇಗ ಯಾವ ಯಾವ ಗ್ರಾಮಗಳಲ್ಲಿ ನೀರಿನ ಸಮಸ್ಯೆ ಇದೆ ಅತ್ತ ಗಮನ ಹರಿಸ್ಬೇಕು, ಅವುಗಳನ್ನ ಬಗೆಹರಿಸುವಂತಹ ಪ್ರಯತ್ನವನ್ನ ಮಾಡ್ಬೇಕು. ಖುದ್ದು ಅವರೇ ರಾಜಕಾರಣಿಗಳ ತರ ವರ್ತನೆ ಮಾಡುವುದು, ಅವರೇ ಪತ್ರಕರ್ತರ ಫೋನ್ ಇರ್ಲಿ, ಸಾಮಾನ್ಯರ ಫೋನ್ ಇರ್ಲಿ, ಯಾರದೇ ಫೋನ್ಗಳು ಕೂಡ ರಿಸೀವ್ ಮಾಡದಂತಹ ಪರಿಸ್ಥಿತಿ ಔರಾದ ತಾಲೂಕ್ ಪಂಚಾಯತ್ ನಲ್ಲಿ ನಡೀತಾ ಇದೆ. Prabhu Chavan ಪಾಪ ಕಣ್ಣಿದ್ದು ಕುರುಡರಂತೆ ಅವರು ಕೂಡ ವರ್ತಿಸ್ತಾ ಇದ್ದಾರೆ. Prabhu Chavan ಯಾಕೆ ಹೀಗ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಮ್ಗೆ ಅರ್ಥ ಆಗ್ತಾ ಇಲ್ಲ. ತಾಲೂಕು ಪಂಚಾಯತ್ ಅಧಿಕಾರಿಗಳನ್ನ ಅವರು ಹತೋಟಿಯಲ್ಲಿ ಇಟ್ಕೋಬೇಕು. ಆದ್ರೆ Prabhu Chavan ಅವರನ್ನೇ, Prabhu Chavanಗೆ ತಾಲೂಕು ಪಂಚಾಯತ್ ಅಧಿಕಾರಿಗಳು ಹತೋಟಿಯಲ್ಲಿ ಇಟ್ಕೊಂಡಿದ್ದಾರಾ ಅಂತ ತಾಲೂಕಿನ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಯಾವುದೇ ಕೆಲಸಗಳಿಗೂ ಪತ್ರಕರ್ತರ ಫೋನ್ ಕೂಡ ರಿಸೀವ್ ಮಾಡಲ್ಲ, ಜನಸಾಮಾನ್ಯರ ಫೋನ್ ಕೂಡ ರಿಸೀವ್ ಮಾಡಲ್ಲ. ತಾಲೂಕಿನಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ, ತಾಲೂಕು ಪಂಚಾಯತ್ನಲ್ಲಿ, ಗ್ರಾಮ ಪಂಚಾಯತ್ಗಳಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿ ಹೋಗಿದೆ. ಆದರೆ Prabhu Chavan ಮಾತ್ರ ಕಣ್ಣಿಲ್ಲದೆ ಕುರುಡರಾಗಿ ಕೂರುತ್ತಿದ್ದಾರೆ. ಇದು ಬೆಳಕುಣಿ ಗ್ರಾಮ ಪಂಚಾಯತ್ನಲ್ಲಿ ಇರುವಂತಹ ಒಂದು ಗ್ರಾಮ ಪಂಚಾಯತ್ನ ಸಮಸ್ಯೆ ಅಲ್ಲ, ಪ್ರತಿ ಗ್ರಾಮ ಪಂಚಾಯತ್ನಲ್ಲಿಯೂ ಕೂಡ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ನೀರಿಗಾಗಿ ತತ್ತರಿಸಿ ಹೋಗ್ತಾ ಇದ್ದಾರೆ ಜನರು.
ಸರ್ಕಾರದಲ್ಲಿ ಸಚಿವನಾಗಿ ಕೆಲಸ ಮಾಡಿ ಬಂದಂತಹ Prabhu Chavan ಈಗಲಾದ್ರೂ ತಾಲೂಕಿನ ಬಗ್ಗೆ ಯೋಚನೆ ಮಾಡಬೇಕು. ತಾಲೂಕಿನಲ್ಲಿ ಏನ್ ಸಮಸ್ಯೆಗಳು ಇದಾವೆ ಅನ್ನೋದು ಮೊದಲು ಅದರ ಕಡೆ ಗಮನ ಕೊಡ್ಬೇಕು. ಅದನ್ನ ಬಿಟ್ಟು ತಾಲೂಕು ಪಂಚಾಯತ್ ಅಧಿಕಾರಿಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ರಾಜಕಾರಣ ಮಾಡೋದು ಸರಿಯಲ್ಲ. ತಾಲೂಕು ಪಂಚಾಯತ್ ಅಧಿಕಾರಿಗಳಿಗೆ ತಾವು ಈಗಾಗಲೇ ವಾರ್ನಿಂಗ್ ಮಾಡ್ಬೇಕು, ನೀರಿನ ಸಮಸ್ಯೆ ಎಲ್ಲಿದ್ರು ಕೂಡ ಬಗೆಹರಿಬೇಕು. ನಿಮ್ಗೆ ನಾಲ್ಕು ನಾಲ್ಕು ಸಲ ಜನರು ಆಯ್ಕೆ ಮಾಡಿ ಕಳಿಸಿದ್ದು ಅವರ ಸೇವೆ ಮಾಡ್ಲಿಕ್ಕೆ Prabhu Chavan. ಅದನ್ನ ಬಿಟ್ಟು ತಾಲೂಕು ಪಂಚಾಯತ್ ಅಧಿಕಾರಿಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಆರಾಮಾಗಿ ಇರೋದಕ್ಕಲ್ಲ.
ಕೊಟ್ಟೆವು. ಕೊಟ್ಟಿದ ಮೇಲೆ ಏನಂದಿರಿ ನೀವು? ನಿಮ್ಗೆ ಎಲ್ಲಾರು ಕರೆಸ್ತಾನ ಡೇಟ್ ಕೊಡ್ತಾ ಒಂದು ನನ್ಗೆ ಇನ್ನೊಂದು ಇನ್ಚಾರ್ಜ್ ಅಂದ್ರೆ ಜಸ್ಟ್ ಸರ್ ಒಂದ್ ಮಿನಿಟ್, ನೀವು ನಮಗೆ ಕರ್ಸ್ಬೇಕಾ?
4 ದಿನದಾಗ, 4 ದಿನದಾಗ.
ಯಾಕೆ ಕೊಟ್ಟಾಡ್ರಿ ಕರ್ಸಲ್ಲ ನೀವು? ನಮಗೆ ಕರೆಸ್ತೇವೆ ಅಂತ ಹೇಳಿರ ನೀವು ಯಾರಿಗೆ?
सुबह 8 बजे करे मैं जनरल में
ಏನದ ಸರ್, ಹಂಗಾಯ ಹುಣ್ಣಿಗೆ ಹಂಗಾಯ ಹುಣ್ಣಿ ಕನ್ನಡಿ ಹತ್ತದ ಇಲ್ಲೇ ಗೊತ್ತಾಗ್ಲತ್ತರಿ. ಬೇಸಿಕ್ ಪಾಯಿಂಟ್ ನಮಗ್ ಕರೆಸ್ತಾ ಅಂತ ಹೇಳಿಲ್ಲ ನೀವು.
पैपा क्यों नहीं लाए? कब कितने दिन होना, कितने दिन होना उसको? 2 महीने हो रहा वो बंद है रोड, 2 महीने हुआ बंद है। ये काम के लिए तुम 2 महीने लगता है? हाँ, तुम्हारा काम करके यह है तरीका है सर। ये रोड 2 महीने बंद है सर, रोड का काम बंद करेंगे, पंचायत बंद करें रोड का काम। ये काम चालू है इन्होंने बंद करें। हाँ, 15 दिन लॉक लगाओ, बाहर बैठ के सब काम होने के बाद हम दूसरे दिन बंद कर दी ना। हमारी आपको नौबत क्या आ गई सर? उन्होंने मुझे तो अवकाश मांगे तो वो तो गए। राइटिंग में देखो काम नहीं कर रहे, राइटिंग में हमारे पास राइटिंग में 3 है सर। कर तुम उनको बोले सर राइटिंग में जैसे है, राइटिंग में जैसे नहीं करे तो हम इनकी बातें कैसे मानना?
सर गवर्नमेंट जो,
हमारा एक ही पर्याय है, तुम लॉक लगाओ, काम करो, बाद में लॉक लो।
हाँ सर, ये गवर्नमेंट ये चीजों को बजट दे ही नहीं दे रही।
क्यों हमारे पास सब चीजें सर 3 साल से हमारे उनके पास देखो फाइल है इतनी बड़ी, हम दिए सो हर बात को हमारे सर डर
हाँ, ये एक एक
वो प्लेट में बैठ रहे, वो खाना खा रहे हम और वो पानी पी रहे हम।
अरे भाई बैठो बैठो
पी रहे नहीं पी रहे?
हेलो ओ भाई हेलो,
बैठो, अरे भाई, अरे भाई बैठो बैठो।
नहीं, वही काम करना है, पहले गांव की सफाई करना है।
नहीं नहीं
पूरी गंदगी पी रहे पूरा।
सर, हाँ सर, सर कोई PSI साहब आके देखो, इंक्वायरी करने के बाद अपने ऊपर डाल के केस बने सर।
कोई मेंबर नहीं है यहाँ पे।
कानून भी ऐसा बने अपने ऊपर डालने के, कोई गवाही नहीं दे सर, यार कोई गवाही नहीं दी यहाँ पे, नहीं दिए तो अपने ऊपर डाल के केस ऑलरेडी कोर्ट में चल रहा है सर।
कानून क्या है, कानून को पालन करें। अंबेडकर संविधान बना दिए सब कुछ।
सिर्फ ये बात के वास्ते कोई बुरी नहीं है, कोई सच्चाई कभी खोल के देखे नहीं जाके वहाँ, मगर ऑलरेडी केस चल रहा है वो चीज का। किसको बोलना आप
उस दिन सर कम से कम 500 लोग आ रहे थे केस करने के वास्ते, ये 10 लोगों के ऊपर।
केस करने के लोग उस दिन
मैं बोला बा उनकी मेरी मुलाकात नहीं हुई, उन्होंने मेरे को सामने नहीं बोले, मेरे बदपीछे क्या बोले, पहले बदपीछे के बाद के ऊपर केस ज्यादा नहीं होता।
हजार भी।
जिस दिन मेरे को बोलेंगे, जिस दिन मेरे को मारेंगे, उस दिन पूरा गाँव जाएंगे।
हाँ हाँ।
बोल के मैं समझा सर, 500 लोग तैयार हो गए सर।